ಹಲೋ.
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 ಅಲ್ಲೆಲ್ಲ ತುಮಕೂರು ಹತ್ರ ಆಕ್ಸಿಡೆಂಟ್ ಆಗಿದೆ ಅಂತಲ್ಲ?
ಏನ್ ಹೇಳಿ?
ಇವಾಗ
ಹಾ.
ಫೋನ್ ನಾನು TV9 ಅಲ್ಲಿ ನೋಡ್ತಾ ಇದ್ದೆ.
ಇವಾಗಲ್ಲ, TV9 ಅಲ್ಲಿ ಇದು ಚಿಕ್ಕಮಂಗ್ಳೂರ್ ಹತ್ರ ಆಕ್ಸಿಡೆಂಟ್ ಆಗಿರೋದು ಸರ್. ಈ ಅದೇನೋ ರಸ್ತೆ ಗುಂಡಿ ಬಿದ್ದು CT Ravi ಒಂದ್ ಹೆಣ್ಮಗ ಬೈತಾ ಐತೆ. ನೀವ್ ಯಾರು ಹೇಳಿ?
ಅಲ್ಲ, ಅದಲ್ಲ ಅಂದ್ರೆ ಭೀಮಸಂದ್ರದ ಹತ್ರ ತುಮಕೂರು ಹತ್ರ ಆಗಿದೆ, ಬೈಕ್ ಸವಾರ ಸ್ಥಳದಲ್ಲೇ ಸಾವು ಅಂತ ಅಂದ್ರು.
ಹಾ, ಇಲ್ಲ, TV9 ನೋಡ್ತಾ ಇದ್ದೀನಿ ನಾನು.
ನಾನು ನಿಮ್ಗೆ ನಾನು ಅದೆಲ್ಲ ನೋಡ್ತೀನಿ, ನಾನು TV5.
TV5 ಅಂದ್ರೆ?
TV5 ಅಂತ ಬರುತ್ತೆ ಅದು ಚಾನಲ್ನೇ.
ಹಾ.
ಅದರಲ್ಲಿ ತುಮಕೂರು ಸಮೀಪ ಭೀಮಸಂದ್ರ ಸಮೀಪದ ತುಮಕೂರು ಜಿಲ್ಲೆ ಭೀಮಸಂದ್ರ ಸಮೀಪ ಬೈಕ್ ಸವಾರ ಸ್ಥಳದಲ್ಲೇ ಸಾವು ಅಂತ.
ಹಾ ಹಾ.
ನಾನೆಲ್ಲ ನಿಮ್ಗೆ ಸತ್ತೋದ್ರನು ಅಂತೇಳಿ ಫೋನ್ ಮಾಡಿದೆ ಅಂದ್ರೆ ನಾನು ಲಲ್ಲಿ.
ಅಯ್ಯ, ನಿಮ್ಮ ಅವ್ವನ್ ತುಳ್ಳಿಗ್ ನಾ ತುಣ್ಣಾಕ ನಿನ್ ತಾಯಿನ ಹಾಕ್ಯ, ನಿಮ್ಮ ಅವ್ವ ಎಷ್ಟೊಂದು ಕುಟ್ಸ್ಕೊಂಡಿದ್ದಲ್ಲ ಸೂಳೆ ಮುಂದೆ ನಾನೇ ತಗೋಗಲ್ಲ ನಿಮ್ ತಾಯಿನ ಹಾಕ್ಯ. ಈಗ ಮಾತಾಡ್ತಾ ಇರೋದು ನಾನೇ.
ಅಲ್ಲ ಮತ್ತೀಗ ನಾನು ನೀವೇನೋ ಸತ್ತೋದ್ರನು ಏನೋ ಆಗಿ ಅಂತೇಳಿ ಮಾಡ್ದೆ ಅಂದ್ರೆ.
ಅಯ್ಯ, ನಿಮ್ಮ ಅವ್ವನ್ ತುಳ್ಳಿಗ್ ನಾ ತುಣ್ಣಾಕ ಎಷ್ಟು ಸೂಳೆ ಮುಂಡೆ ನಿನ್ ತಾಯಿನ ಹಾಕ್ಯ ನೀನು.
ಅಲ್ಲ, ನಿಮ್ಗೇನು ಆಗಿಲ್ಲ ತಾನೇ?
ಓಯ್, ನಾನೇ ಮಾತಾಡ್ತಾ ಇರೋದು, ನನಗೆ ಯಾಕೆ ನಿಮ್ಮ ಅವ್ವನ್ ತೆಗ್ಸ್ಕೊಳಕ್ ಆಗ್ತದೆ? ನಿನ್ ತಾಯಿನೇ ಹೋಗಿ ನಿಮ್ಮ ಅಮ್ಮನ್ ನೆಗ್ಸಿ ಎಲ್ಲನ.
ಅಲ್ಲ, ನಿಮ್ಗೆ ನಾನು ತುಮಕೂರು ಜಿಲ್ಲೆ ಆಕ್ಸಿಡೆಂಟ್ ಆಗಿದೆ ಅಂದ್ರಲ್ಲ, ಅದಕ್ಕೆ ನಿಮ್ಗೇನು ಆಕ್ಸಿಡೆಂಟ್ ಆಗಿ ಸತ್ತೋದ್ರನು ಅಂತ ನಂಗೆ ತುಂಬಾ ಎದೆ ಬಡ್ತಾ ಜಾಸ್ತಿ ಆಗ್ಬಿಟ್ಟಿತ್ತು ಅಂದ್ರೆ.
ಆ
ನನ್ಗೆ ನಿಮ್ಗೇನ ಸತ್ತೋದ್ರನು ಅಂತ ಎದೆ ಬಡ್ತಾ ಜಾಸ್ತಿ ಆಗ್ಬಿಟ್ಟಿತ್ತು.
ನನಗೆ ರೈಸ್ BP rice ಮಾಡ್ಬೇಡ ನೀನ್ ತಾಯಿನ ಹಾಕ್ಯ, ನನಗೆ ಏನೋ ತಲೆಗತ್ತಿರ ಅದೇ ಇಲ್ಲ.
ನೋಡು, ನಾನು ಕೈಯ ಕಾಲ ಮುರಿದೋಗ್ಬಿಡ್ಲಿ ಬೇಕಾದ್ರೆ ನಿನ್ಗೆ ನೋಡ್ಕೊಂತೀನಿ. ನೀನ್ ಹೊಟ್ಟೆ ಮೇಲೆ ಬಸ್ ಹತ್ಬಿಟ್ಟು ಈಗ ನಿನ್ ಕಳ್ಳೆಲ್ಲ ಈಚೆಗೆ ಬಂದು ನೀನ್ ಸತ್ತೋಗ್ಬಿಟ್ರೆ.
ನಿಮ್ಮ ಅವ್ವನ್ ತೆಂಗಿಸ್ಬಿಟ್ರೆ ನಿನ್ ತಾಯಿನ ಹಾಕ್ಯಾಯ, ನಿಮ್ಮ ಅವ್ವನ್ ತುಳ್ಳಿಗ್ ನಾನು ಊಟ ಮಾಡಕ್ ಬಿಡವಲ್ಲ ನಿನ್ ತಾಯಿನ ಹಾಕ್ಯಾನಿ.
ಅಲ್ಲ, ನೀವು ಈಗ ಹಿಂಗ್ ಹೋಗ್ತಾ ಇರ್ತೀರ, ಬಸ್ ಬಂದ ಹೊಡಿತಾನೆ ಕೆಳಗೆ ಬೀಳಿ, ಬುಲ್ಟೆ ಮೇಲೆ ಟೈರ್ ಹತ್ಬಿಡ್ದು ಮಿಡ್ಲೆಲ್ಲ ಈಚೆಗೆ ಬಂದ್ಬಿಟ್ರೆ,
ನೀರ್ ಕೊಡು ಮಗ ಒಂದಿವ್ಸ, ನೀರ್ ಕೊಡು. ನಿಮ್ಮ ಅವ್ವನ್ ತುಳ್ಳಿಚ್ಚಿ ಬಂದ್ಬಿಟ್ರೆ.
ಹಾ, ಅದಕ್ಕೆ ಸತ್ತೋಗ್ಬಿಟ್ರೆ.